ಹಾಯ್ ಎವ್ರಿವನ್, ನಾನು ಸ್ವಾಮಿ. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು ಬೆಂಗಳೂರಿನ ವರ್ತೂರು ಲೊಕೇಶನ್ನಲ್ಲಿ ಪಿಕ್ಕರ್ ಪ್ಯಾಕರ್ ಕೆಲಸಕ್ಕೆ ಹುಡುಗರುಗಳು ತಕ್ಷಣ ಬೇಕಾಗಿದ್ದಾರೆ. ಈ ಒಂದು ಹುಡುಗರುಗಳನ್ನ ಮಾತ್ರ ತಗೋತಾ ಇದ್ದಾರೆ.
ಇಲ್ಲಿ ಕೆಲಸ.
ಈ ಒಂದು ಜಾಬು ಓನ್ಲಿ ಫಾರ್ ಬಾಯ್ಸಿಗೆ ಮಾತ್ರ. ಏಜ್ ಲಿಮಿಟನ್ನ ನೋಡೋದಾದರೆ 45 ವರ್ಷದವರೆಗೆ ಕೇಳಿದ್ದಾರೆ. ಇನ್ನು ಡ್ಯೂಟಿ ಅವರ್ಸ್ನ ನೋಡೋದಾದರೆ ಇಲ್ಲಿ ನಿಮಗೆ 8 ಅವರ್ಸು ಡ್ಯೂಟಿ ಇರುತ್ತೆ. ಸ್ಯಾಲ್ರಿ ಬಂದು ನಿಮಗೆ ESI ಎಲ್ಲ ಕಟ್ಟಾಗಿ ನಿಮಗೆ 15,000 ಸಿಗುತ್ತೆ. ಇಲ್ಲಿ ನಿಮಗೆ PF ಇರೋದಿಲ್ಲ, ESI ಮಾತ್ರ ನಿಮ್ಗೆ ಸಿಗುತ್ತೆ. ಅಟೆಂಡೆನ್ಸ್ ಬೋನಸ್ಸು 1,000 ಸಿಗುತ್ತೆ ನಿಮಗೆ. ಟೋಟಲ್ಲು ನಿಮಗೆ ಪ್ರತಿ ತಿಂಗಳು 16,000 ನಿಮ್ಮ ಕೈಗೆ ಸಂಬಳ ಸಿಗುತ್ತೆ. ಈ ಅಟೆಂಡೆನ್ಸ್ ಬೋನಸ್ ಏನಪ್ಪ ಅಂದರೆ ನಿಮಗೆ ಇಲ್ಲಿ 26 ದಿನ ಕೆಲಸ ಇರುತ್ತೆ, 4 ರಜೆಗಳಿರುತ್ತೆ. 26 ದಿನ ನೀವು ರಜೆ ಹಾಕದೆ ಮಾಡಿದ್ರೆ ನಿಮಗೆ 1,000 ಅಟೆಂಡೆನ್ಸ್ ಬೋನಸ್ ಸಿಗುತ್ತೆ. ಈ ಒಂದು ಜಾಬ್ ಸಿಗ್ತಾ ಇರೋದು ಬೆಂಗಳೂರಿನ ವರ್ತೂರು ಲೊಕೇಶನ್ನಲ್ಲಿ ಒಂದು ಕೆಲಸ ನಿಮ್ಗೆ ಸಿಗ್ತಾ ಇದೆ. ಪಿಕ್ಕರ್ ಪ್ಯಾಕರ್ ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂತಹ ಹುಡುಗರುಗಳು, ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಇನ್ನೇನು ಇನ್ಫಾರ್ಮೇಷನ್ ಬೇಕು ತಿಳ್ಕೊಂಡು ಈ ಒಂದು ಕೆಲಸಕ್ಕೆ ಬೇಗ ಬೇಗ ಜಾಯಿನ್ ಆಗಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೆಯೇ ನಿಮ್ಗೆ ಗೊತ್ತಿರೋ ಫ್ರೆಂಡ್ಸ್ಗಳು ಯಾರಾದರೂ ವರ್ತೂರ್ ಸೈಡ್ ಇದ್ದರೆ ಅಂಥವ್ರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಕೆಲಸ ಸಿಕ್ತಾಗುತ್ತೆ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.